ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Revambika vlogಗೆ ಸ್ವಾಗತ. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ನಾನು ಈ ದಿನ ಹಬೆ ವಡೆ ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಬೇಗ ಮಾಡ್ಬೋದು. ಈ ಹಬೆ ವಡೆಗೆ ನಾನು ಮೂರು ಥರದ ಬೇಳೆ ತಗೊಂಡಿದ್ದೀನಿ. ಕಡಲೆಬೇಳೆ, ತೊಗರಿಬೇಳೆ ಮತ್ತು ಹೆಸರುಬೇಳೆ. ಈ ಮೂರು ಬೇಳೆಗಳನ್ನು ನೀರಿನಲ್ಲಿ ಒಂದು ಮೂರು ಗಂಟೆ ಟೈಮ್ ನೆನೆಸ್ಕೋಬೇಕು. ಎಲ್ಲ ಬೇಳೆಗಳನ್ನೂ ಒಂದಕ್ಕೆ ಹಾಕ್ಬಿಟ್ಟು ಒಂದು ತ್ರೀ ಅವರ್ಸ್ ನೆನೆಯೋಕ್ಕೆ ಬಿಡಬೇಕು. ನೀರು ಹಾಕ್ಬಿಟ್ಟು ಒಂದು ಮೂರಿಂದ ನಾಲ್ಕು ಗಂಟೆ ಟೈಮ್ ಬಿಡಿ, ಏಕೆಂದರೆ ಬೇಳೆಗಳು ಚೆನ್ನಾಗಿ ನೆನಿಬೇಕು. ನೋಡಿ, ಎಲ್ಲ ಬೇಳೆಗಳು ನೆಂದಿದೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊತೀನಿ. ಪೂರ್ತಿ ನುಣ್ಣಗೂ ರುಬ್ಬೋದು ಬೇಡ, ಸ್ವಲ್ಪ ತರಿ ತರಿ ಇರಲಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗಾದರೆ ಚೆನ್ನಾಗಿರಲ್ಲ. ನೋಡಿ, ಎಲ್ಲ ಬೇಳೆನೂ ಈ ಥರ ರುಬ್ಕೊಂಡು ಇಟ್ಕೋಬೇಕು. ಇದಕ್ಕೆ ನಾನು ಮಸಾಲೆಗೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ, ಒಂದೆರಡು ಇಲ್ಕು ಶುಂಠಿ, ಅರಿಶಿನ ಒಂದು ಸ್ಪೂನು, ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಯಾವ್ದು ಬೇಕಾದರೂ ಹಾಕ್ಬೋದು, ಕೆಂಪುದಾದರೂ ಹಾಕ್ಬೋದು, ಹಸಿರು ಮೆಣಸಿನ್ಕಾಯಿ ಆದರೂ ಹಾಕ್ಬೋದು. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನೋಡಿ, ಎಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮೆಣಸಿನ್ಕಾಯಿ, ಶುಂಠಿ ಶುಂಠಿ ಸ್ವಲ್ಪ ಕಟ್ ಮಾಡಿ ಹಾಕ್ಕೋಬೇಕು, ಇಲ್ಲಾಂದರೆ ಆಗಲ್ಲ ಮಿಕ್ಸಿ ಮಾಡುವಾಗ. ಇದನ್ನು ಸ್ವಲ್ಪ ರುಬ್ಕೋಬೇಕು ತರಿ ತರಿಯಾಗಿ. ಇದು ಪೂರ್ತಿ ನುಣ್ಣಗಾಗಲ್ಲ, ನೀರೇನೂ ಹಾಕಬಾರ್ದು, ಹಾಗೆ ರುಬ್ಕೋಬೇಕು. ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು. ಈರುಳ್ಳಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಇದು ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ ವಡೆದು, ಹಬೆ ವಡೆದು. ಸ್ವಲ್ಪನೂ ನೀರು ಹಾಕಬಾರ್ದು, ಆಗ ರುಬ್ಕೊಂಡಿರಬೇಕು. ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಅದು ಮಸಾ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಇದೆಲ್ಲ ಸ್ವಲ್ಪ ಕಲಿಸ್ಕೊಂಬಿಡು ಕಲಿಸ್ಕೊಂಬಿಡಬೇಕು. ಅದೆಲ್ಲ ಕಲಿಸ್ಕೊತಾ ಇದ್ದೀನಿ.
ಒಂದು ಅರ್ಧ ಕಲಸಾದ್ಮೇಲೆ ಈ ಮಸಾಲೆ ರುಬ್ಕೊಂಡಿದ್ವಲ್ಲ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಬಿಟ್ಟು ಪೂರ್ತಿ ಚೆನ್ನಾಗಿ ಎಲ್ಲ ಕಲಿಸ್ಕೋಬೇಕು. ಎಲ್ಲ ಕಡೆ ಹೊಂದ್ಕೊಳೋ ಥರ ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು. ಮತ್ತು ಇದು ಕಲಸಿದ ತಕ್ಷಣ ನೀವು ಇಡ್ಲಿ ಬೇಯಿಸ್ತೀರಲ್ಲ, ಆ ಥರ ಇಡ್ಲಿ ಸ್ಟ್ಯಾಂಡಲ್ಲೂ ಬೇಯಿಸ್ಬೋದು ಅಥವಾ ತಟ್ಟೆಗಿಟ್ಟು ಬೇಯಿಸ್ಬೋದು. ಫಸ್ಟು ಇಡ್ಲಿ ಸ್ಟ್ಯಾಂಡ್ಗೆ ಎಣ್ಣೆ ಹಚ್ಕೊಬೇಕು ಸ್ವಲ್ಪ, ಇಲ್ಲಾಂದರೆ ತೆಗೆಯುವಾಗ ಅಂಟ್ಕೊಂಬಿಡುತ್ತೆ. ಮತ್ತು ಈ ಹಿಟ್ಟನ್ನ ಕಲಿಸ್ಬಿಟ್ಟು ಇಡಬಾರ್ದು ಜಾಸ್ತಿ ಹೊತ್ತು, ತಕ್ಷಣ ಹಾಕಿ ಬೇಯಿಸ್ಬಿಡಬೇಕು. ಇಡ್ಲಿ ಸ್ಟ್ಯಾಂಡ್ಗೆ ಹಾಕ್ಬಿಟ್ಟು ಇಟ್ಟರೆ ಅದು ಈರುಳ್ಳಿ ಇರುತ್ತಲ್ವ, ಅದು ನೀರು ಬಿಟ್ಕೊಂಡು ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ನೀವು ಕಲ್ಸ್ಕೊಂಡ ತಕ್ಷಣ ಇಡ್ಲಿ ಸ್ಟ್ಯಾಂಡ್ಗೆ ಅಥವಾ ನೀವು ಬೇಯಿಸೋಕ್ಕೆ ಯಾವ ಯಾವುದು ಬಳಸ್ತಿದ್ದೀರ ಇಡ್ಲಿಗೆ, ಆ ಸ್ಟ್ಯಾಂಡ್ಗೆ ಹಾಕ್ಬಿಟ್ಟು ಬೇಯಿಸ್ಬಿಡಬೇಕು. ನೋಡಿ, ಎಲ್ಲ ಇಡ್ತಾಯಿದ್ದೀನಿ ಇಡ್ಲಿ ಸ್ಟ್ಯಾಂಡಲ್ಲಿ. ಇದನ್ನ ಒಂದು ಹತ್ತು ನಿಮಿಷ ಅಥವಾ ಕಾಲು ಗಂಟೆ ನೀವು ಇಡ್ಲಿ ಯಾವ ಥರ ಬೇಯಿಸ್ತೀರ ಆ ಥರ ಬೇಯಿಸಬೇಕು. ನೋಡಿ, ಬೆಂದಿದೆ. ರುಚಿ ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ ಒಂದು ಸಲ. ಇದು ಚಟ್ನಿ ಜೊತೆ ತಿನ್ಬೋದು, ಹಾಗೇನೂ ತಿನ್ಬೋದು. ಚಟ್ನಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದೇ ಹಿಟ್ಟಿಂದ ಎಣ್ಣೆಗೆ ತೊಟ್ಬಿಟ್ಟು ಹಾಕಿದ್ರೆ ಅದು ವಡೆನೂ ಆಗುತ್ತೆ. ಈ ಒಂದೇ ಹಿಟ್ಟಲ್ಲಿ ಎರಡು ಥರನೂ ಮಾಡ್ಕೋಬೋದು. ಈ ಕರ್ದಿರೋ ವಡೆನೂ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮೂರು ಥರ ಬೇಳೆ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ, ಒಂದೇ ಹಿಟ್ಟಲ್ಲಿ ಎರಡು ಥರ ಮಾಡ್ಕೋಬೋದು. ಅದಕ್ಕೆ ಇದನ್ನು ಟೂ ಇನ್ ಒನ್ ಅಂತ ತೋರಿಸಿದ್ದೀನಿ. Thank you friends, video ನೋಡಿದ್ದಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.